ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು Dr P.K. PRAVEEN BABU, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ, ಈಗ ಮತ್ತೆ ವೈರಾಣುಗಳ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ, ನೋಡ್ತಾ ಇದ್ದೀರಾ? ಚಳಿಗಾಲ, ವಾತಾವರಣ ಶೀತಕ್ಕೆ ಈ ಒಂದು ವೈರಾಣುಗಳು ಅಥವಾ ಈ ಒಂದು ಬ್ಯಾಕ್ಟೀರಿಯಾಗಳು ಸಂತತಿಯನ್ನು, ಮಲ್ಟಿಪ್ಲಿಕೇಶನನ್ನು ಜಾಸ್ತಿ ಮಾಡುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ತಾವು ಮತ್ತೆ ಎಚ್ಚೆತ್ತುಕೊಳ್ಳುವಂತಹ ಸಮಯ ಅನಿವಾರ್ಯ. ವೀಕ್ಷಕರೇ, ಈ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೋಸ್ಕರ ಆ ಹಣ್ಣು ತಿನ್ನಿರಿ, ಈ ಹಣ್ಣು ತಿನ್ನಿರಿ, ಆ ಟಾನಿಕ್ ಕುಡೀರಿ, ಈ ತರಕಾರಿ ತಿನ್ನಿರಿ, ಆ ಬೇಳೆಕಾಳುಗಳನ್ನು ತಿನ್ನಿರಿ, ಇದನ್ನು ಅದ್ರ ನೆನೆಸ್ಕೊಂಡು ತಿನ್ನಿರಿ, ಇದನ್ನು ಅದ್ರಾಗೆ ರುಬ್ಕೊಂಡು ತಿನ್ನಿರಿ, ಏನೇನೋ ಕತೆಗಳು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಇದ್ರ ಬಗ್ಗೆನೇ ಚರ್ಚೆ. ನೀವು ಹೋಗ್ತೀರಿ, ಕಿವಿ ಫ್ರೂಟ್ ತಿನ್ನಿರಿ ಅಂತ ಹೇಳ್ತಾರೆ, ಕಿವಿ ಫ್ರೂಟ್ ತಿಂತೀರಿ. ಚೆರ್ರಿ ಫ್ರೂಟ್ ತಿನ್ನಿರಿ ಅಂತೀರಿ, ಚೆರ್ರಿ ಫ್ರೂಟ್ ತಿಂತೀರಿ. ಇನ್ನೊಬ್ರು ಯಾರೋ ಬರ್ತಾರೆ, ಆ್ಯಪಲ್ ತಿನ್ನಿರಿ ಅಂತಾರೆ, ಆ್ಯಪಲ್ ತಿಂತೀರಿ. ಇನ್ನೊಬ್ರು ಯಾರೋ ಡಾಕ್ಟ್ರು ಎಗ್ ತಿನ್ನಿರಿ ಅಂತ ಹೇಳ್ತಾರೆ, ಎಗ್ ತಿಂತೀರಿ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ತಿನ್ನಲಿ, ಯಾವುದು ಬಿಡಲಿ? ಕಿವಿ ಫ್ರೂಟ್ ನೋಡಿದರೆ ಫಾರಿನಲ್ಲಿ ಬೆಳೀತದೆ, ಅದು ನಮಗೆ ಸಿಗ್ಬೇಕಲ್ಲ. ಹಳ್ಳಿಗಳಲ್ಲಿ ಆ್ಯಪಲ್ ಸಿಗ್ಬೇಕಲ್ಲ. ಅಥವಾ ಇನ್ನೇನೋ ಡ್ರೈ ಫ್ರೂಟ್ಸ್ನ ತಿನ್ನಿರಿ ಅಂತೀರಿ, ಅದು ನಮಗೆ ಹಳ್ಳಿಗಳೊಳಗೆ ಸಿಗ್ಬೇಕಲ್ಲ. ಯಾವ್ದು ತಿನ್ನಲಿ, ಯಾವುದು ಬಿಡಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ, ದುಡಿಮೆ ಇಲ್ಲ, ಎಲ್ಲಿಂದ ಹಣ್ಣು ತರಲಿ ಸರ್, ಹೆಂಗೆ ತಿನ್ನಲಿ ಸರ್, ಯಾವ ಟಾನಿಕ್ ಕುಡೀಲಿ ಸರ್, ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗೋಗ್ಬಿಟ್ಟಿದೆ, ಅದಕ್ಕೆ ಸರಿಯಾಗಿ ದುಡಿಮೆ ಕೂಡ ಇಲ್ಲ. ನಿಮ್ಮ ಗೋಳು ನನಗೆ ಅರ್ಥ ಆಗ್ತದೆ. ವೀಕ್ಷಕರೇ, 100 ಥರದ ಹಣ್ಣು ಒಂದು ತಕ್ಕಡಿಯಲ್ಲಿಟ್ಟರೆ ಒಂದೇ ಒಂದು ನೆಲ್ಲಿಕಾಯಿ ಆ 100 ಥರದ ಹಣ್ಣಿಗೆ ಸಮ. 1000 ಥರದ ಟಾನಿಕ್ಸನ್ನು ಒಂದು ತಕ್ಕಡಿಯಲ್ಲಿ ಇಟ್ಟರೆ ಒಂದೇ ಒಂದು ನೆಲ್ಲಿಕಾಯಿ ಆ 1000 ಥರದ ಟಾನಿಕ್ಗಳಿಗೆ ಸಮ. ವೀಕ್ಷಕರೇ, 500 ಥರದ ತರಕಾರಿಯನ್ನು ಒಂದು ತಕ್ಕಡಿಯಲ್ಲಿಟ್ಟರೆ ಒಂದೇ ಒಂದು ನೆಲ್ಲಿಕಾಯಿ ಆ ಒಂದು 500 ತರಕಾರಿಯಲ್ಲಿರುವಂತಹ ಪೋಷಕಾಂಶಕ್ಕೆ ಸಮ. ವೀಕ್ಷಕರೇ, ನಿಮಗೆ ಇದು ಆಶ್ಚರ್ಯ ಅಂತ ಅನಿಸ್ತಿರ್ಬೋದು, ಆದರೂ ಕೂಡ ಇದು ಸತ್ಯ. ನೀವು ವಿಪರೀತವಾಗಿ ಇಮ್ಯುನಿಟಿ ಪವರ್ ಬರಲಿ ಹಾಗೆ ಹೀಗೆ ಅಂತ ಏನೇನೋ ಎಲ್ಲೆಲ್ಲಿಂದನೋ ಪಾರ್ಸಲ್ ತರಿಸ್ಕೊಂಡು ತಿಂದು ಸಾವಿರಾರು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಕೇವಲ ದಿನಕ್ಕೆ 3 ನೆಲ್ಲಿಕಾಯನ್ನು ತಿಂದುಬಿಡ್ರಿ, ನಿಮಗೆ ಬೇಕಾಗಿರುವಂತಹ ಎಲ್ಲ ರೀತಿಯ ಪೋಷಕಾಂಶಗಳು ಸಿಕ್ಬಿಡ್ತದೆ. ವೀಕ್ಷಕರೇ, ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ಈ ರೀತಿ ವಿಟಮಿನ್ನು, ಪ್ರೋಟೀನು, ಕಾರ್ಬೋಹೈಡ್ರೇಟ್ಸು ಇತ್ಯಾದಿ ಇತ್ಯಾದಿಗಳ ಎಕ್ಸ್ಪ್ಲನೇಷನ್ ಇಲ್ಲ. ಸಮತೋಲನವಾದಂತಹ ಆಹಾರವನ್ನು ತಗೊಳ್ಳಿ, ನಿಮ್ಮ ವ್ಯಾಧಿಕ್ಷಮತ್ವ ಇಂಪ್ರೂವ್ ಆಗ್ತದೆ, ನೀವು 100 ಕಾಲ ಆರೋಗ್ಯವಂತವಾಗಿ ಬಾಳ್ತೀರಿ ಅಂತಂದು ಎಕ್ಸ್ಪ್ಲನೇಷನ್ ಇರೋಂಥದ್ದು. ಈ ಪ್ರೋಟೀನು, ವಿಟಮಿನ್ನು, ಕಾರ್ಬೋಹೈಡ್ರೇಟ್ಸು ಇದೆಲ್ಲ ತಪ್ಪು ಅಂತ ನಾನು ಹೇಳಲ್ಲ, ಇದು ಮಾಡ್ರನ್ ಸೈನ್ಸಿನ ಒಂದು ಎಕ್ಸ್ಪ್ಲನೇಷನ್. ಅವರ ಪ್ರಕಾರ ಅವರು ಸರಿಯೇ. ನಮ್ಮಲ್ಲಿ ಎಕ್ಸ್ಪ್ಲೇನ್ ಮಾಡಿರೋಂಥದ್ದು ಷಡ್ ರಸಯುಕ್ತ ಆಹಾರವನ್ನು ನೀವು ತಗೊಂಡಿದ್ದೇ ಆದಲ್ಲಿ ಅದು ಸಮತೋಲನವಾದಂತಹ ಆಹಾರ. ಆ ರೀತಿ ಆಹಾರವನ್ನು ತಗೊಳ್ಳೋದ್ರಿಂದ ನಿಮ್ಮ ವ್ಯಾಧಿಕ್ಷಮತ್ವ ಮೇಂಟೈನ್ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ನಿಮಗೆ ಯಾವುದೇ ರೀತಿಯ ಕಾಯಿಲೆಗಳು ಬರಲ್ಲ ಅನ್ನುವ ಒಂದು ಉಲ್ಲೇಖ. ಹಾಗಾದರೆ ಷಡ್ ರಸಯುಕ್ತ ಆಹಾರ ಅಂದರೆ ಯಾವ್ಯಾವು? ಫಸ್ಟ್ ಷಡ್ ರಸಗಳು ಅಂದರೆ ಯಾವುವು ತಿಳ್ಕೊಳ್ಳೋಣ. ರಸಗಳು, ರಸ ಅಂದರೆ ರುಚಿ, ರಸನೇಂದ್ರಿಯ ನಾಲಿಗೆ, ನಾಲಿಗೆಗೆ ರಸನೇಂದ್ರಿಯ ಅಂತ ಹೇಳ್ತಾರೆ. ಷಡ್ ರಸಗಳಿದೆ ಈ ಭೂಮಿ ಮೇಲೆ ಇರುವುದು ಆರೇ ಆರು ರಸಗಳು, ಆರೇ ಆರು ರುಚಿಗಳು. ಅವು ಯಾವ್ಯಾವು? ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಮಧುರ ಅಂದರೆ ಸಿಹಿ, ಆಮ್ಲ ಅಂದರೆ ಹುಳಿ, ಲವಣ ಅಂದರೆ ಉಪ್ಪು, ಕಟು ಅಂದರೆ ಖಾರ, ತಿಕ್ತ ಅಂದರೆ ಕಹಿ, ಕಷಾಯ ಅಂದರೆ ಒಗರು. ಈ ಎಲ್ಲ ಷಡ್ರಸಗಳು, ಈ ಎಲ್ಲ ಆರು ರುಚಿಗಳು ಇರುವಂತಹ ಏಕೈಕ ಪದಾರ್ಥ ಈ ಭೂಮಿ ಮೇಲೆ ಅಂತಂದರೆ ಅದು ನೆಲ್ಲಿಕಾಯಿ. ನಾನು ಹೇಳೋದು ನಿಮಗೆ ಸುಳ್ಳು ಅಂತ ಅನಿಸಿದರೆ ನೆಲ್ಲಿಕಾಯಿಯನ್ನು ಬಾಯಲ್ಲಿ ಹಾಕ್ಕೊಳ್ಳಿ ಫಸ್ಟ್. ಹಾಕೊಂಡ ತಕ್ಷಣವೇ ಹುಳಿ ಅಂಶ ಸಿಗ್ತದೆ ನಿಮಗೆ ನಾಲಿಗೆಗೆ. ಸ್ವಲ್ಪ ಕಡೀರಿ, ಒಗರು ಅಂಶ ಸಿಗ್ತದೆ. ಸ್ವಲ್ಪ ಸೀಪ್ರಿ, ಮಧುರ ಅಂಶ ಸಿಗ್ತದೆ ನಾಲಿಗೆಗೆ. ಸ್ವಲ್ಪ ಕೊನೆಗೆ ಜಗದು ಜಗದು ಕೊನೆಗೆ ಉಳಿತದೆ, ಅಲ್ಲಿ ಕಹಿ ಅಂಶ ಸಿಗ್ತದೆ. ಮಧುರ ಸಿಗ್ತದೆ ನಿಮಗೆ, ಆಮ್ಲ ಸಿಗ್ತದೆ, ಲವಣ ಒಂದು ಬಿಟ್ಟು ಕಟು ಸಿಗ್ತದೆ, ಕಾರಣ ಅಂಶದ್ದು ಇದರಲ್ಲಿದೆ. ತಿಕ್ತ ಕಹಿ ಅಂಶನೂ ಇದೆ, ಕಷಾಯ ರಸ ಒಗರು ಅಂಶನೂ ಇದೆ. ಉಪ್ಪು ಒಂದನ್ನು ಬಿಟ್ಟು, ಲವಣ ರುಚಿಯನ್ನು ಒಂದನ್ನು ಬಿಟ್ಟು ಇನ್ನು ಉಳಿದ 5 ರುಚಿಗಳು ಈ ನೆಲ್ಲಿಕಾಯಿಯಲ್ಲಿದೆ. ಅರ್ಥಾತ್ ಈ ನೆಲ್ಲಿಕಾಯಿಯಲ್ಲಿ ಎಲ್ಲ ರೀತಿಯ ರುಚಿಗಳಿರೋದ್ರಿಂದ ಇದು ಒಂದು ಸಮತೋಲನ ಆಹಾರ ಅಂತ ಆಯ್ತಲ್ಲ. ಈ ಸಮತೋಲನವನ್ನು ಆಹಾರವನ್ನು ತೆಗೆದುಕೊಂಡಾಗ ನಿಮಗೆ ಏನು ಸಿಗ್ತದೆ? ವ್ಯಾಧಿಕ್ಷಮತ್ವ ಸಿಗ್ತದೆ, ರೋಗ ನಿರೋಧಕ ಶಕ್ತಿ ಸಿಗ್ತದೆ. ಯಾವಾಗ ನಿಮಗೆ ವ್ಯಾಧಿಕ್ಷಮತ್ವ ಸಿಕ್ತು, ರೋಗ ನಿರೋಧಕ ಶಕ್ತಿ ಸಿಕ್ತು, ಇನ್ನು ಕಾಯಿಲೆಗಳು, ವೈರಾಣುಗಳು, ಆ ಬ್ಯಾಕ್ಟೀರಿಯಾಗಳು, ಈ ವೈರಸ್ಗಳು ಎಲ್ಲ ಅಟ್ಯಾಕ್ ಮಾಡ್ತವೆ. ಅಟ್ಯಾಕ್ ಮಾಡಿದ್ರೂ ಕೂಡ ಅದನ್ನು ಎದುರಿಸಿ ಓಡಿಸುವಂತಹ ಶಕ್ತಿ ನಿಮ್ಮ ದೇಹದಲ್ಲಿರಲ್ವ?
ಸೊ ಇವತ್ತೇ ತಗೊಂಬನ್ನಿ. ಚೀಪೆಸ್ಟ್ ಆಫ್ the cheapest ಹಣ್ಣು ಅಂತ ಹೇಳ್ತಿರೋ, ತರಕಾರಿ ಅಂತ ಹೇಳ್ತಿರೋ, ಕಾಯಿ ಅಂತ ಹೇಳ್ತಿರೋ, ಔಷಧಿ ಅಂತ ಹೇಳ್ತಿರೋ, ಅಮೃತ ಅಂತ ಹೇಳ್ತಿರೋ, ನಿಮಗೆ ಬಿಟ್ಟರ ಅಂಥದ್ದು ಅದು ನೆಲ್ಲಿಕಾಯಿ, ಆಮಲಕ್ಕಿ, ಸಂಸ್ಕೃತದಲ್ಲಿ ಆಮಲಕ್ಕಿ ಅಂತ ಹೇಳ್ತಾರೆ. ಈ ನೆಲ್ಲಿಕಾಯನ್ನು ತರದು ಒಂದೇ ಒಂದು ಚಿಟಿಕಿ ಸೈಂಧವ ಲವಣದಲ್ಲಿ ಹತ್ಗಳದು ಬಾಯಲ್ಲಿ ಹಾಕ್ಕೊಂಡು ಚೀಪದು. ಎಷ್ಟು ಸುಲಭ. ಇದಕ್ಕೇನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗಿದೆಯಾ? ಯಾವುದೇ ರೀತಿಯ ಪಾರ್ಶ್ವ ಪರಿಣಾಮ ಇದೆಯಾ? ಏನಾದ್ರು ಸೈಡ್ ಎಫೆಕ್ಟ್ ಆಗ್ತದಾ? ಅಥವಾ ಗಂಡಸರು ತಿನ್ನಬಾರ್ದು, ಹೆಣ್ಮಕ್ಳು ತಿನ್ಬೇಕು, ಅದು ಇದು ಆ ಥರದ್ದು ಈ ಥರದ್ದು ಏನಾದ್ರೂ ನಿಯಮಗಳಿದೆಯಾ? ಇಲ್ವಲ್ಲ. ಮಕ್ಕಳು ತಿನ್ನಿರಿ, ವಯಸ್ಕರು ತಿನ್ನಿರಿ, ಮಹಿಳೆಯರು ತಿನ್ನಿರಿ, ಪುರುಷರು ತಿನ್ನಿರಿ. ಏನು ಕಳ್ಕೋಬೇಕಾಗಿದೆ? ಇಷ್ಟು ಮಾಡ್ಕೊಂಬಿಟ್ರೆ ಸಾಕು ವೀಕ್ಷಕರೇ. ಅನಾವಶ್ಯಕವಾಗಿ ಆನ್ಲೈನು, ಆಫ್ಲೈನು, ಆ ಟಾನಿಕ್ಕು, ಈ ಟಾನಿಕ್ಕು, ಈ ಪ್ರೋಟೀನ್ ಪೌಡ್ರು, ಆ ಕಾರ್ಬೋಹೈಡ್ರೇಟ್ಸು, ಆ ಐರನ್ ಮಾತ್ರೆ, ಈ ಐರನ್ ಮಾತ್ರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ತಲೆಯ ಕೂದಲಿನ ತುಟ್ಟ ತುದಿಯಿಂದ ಕಾಲು ಬೆರಳಿನ ಉಗುರಿನವರೆಗೂ ಕೂಡ ಇದು ಪೋಷಣೆಯನ್ನು ಕೊಡ್ತದೆ. ಅಫ್ಕೋರ್ಸ್ ಇದು ವಿಟಮಿನ್ ಸಿ ರಿಚ್, ನಿಮಗೆ ಗೊತ್ತಿದೆ. ವಿಟಮಿನ್ ಸಿ ರಿಚ್ ಆಗಿರೋದ್ರಿಂದ ಎಲ್ಲ ಇಂದ್ರಿಯಗಳಿಗೂ, ಕಣ್ಣಿಗಂತೂ ಇದು ರಾಮಬಾಣ ಔಷಧಿ, ಕೂದಲಿಗೆ ಬೆಸ್ಟ್, ಚರ್ಮಕ್ಕೆ the best, ಉಗುರಿಗೆ excellent, digestive ಸಿಸ್ಟಮ್ಗೆ ಸೂಪರ್. ಇಂಥ ರಾಮಬಾಣ ಔಷಧಿಯನ್ನು ನೀವು ನಿಮ್ಮ ಮನೆ ಮಗ್ಗಲಲ್ಲೇ ಇಟ್ಕೊಂಡು ಅಥವಾ ನಿಮ್ಮ ಊರಲ್ಲೇ ಇಟ್ಕೊಂಡು ಇನ್ನೇನೇನೋ ಇನ್ನೇನೇನೋ ಬೇಕು ಅಂತಂದು ಎಲ್ಲೆಲ್ಲೋ ಫಾರಿನಿಂದ ತರಿಸ್ಕೊಂಡು ತಿಂತಿರಲ್ಲ, ಇದು ಸರಿನಾ? ಅನಾವಶ್ಯಕವಾಗಿ, ಅದರಲ್ಲೂ ಕೂಡ ಇಂಥ ಸಂದರ್ಭದಲ್ಲಿ, ಹಣಕಾಸಿನ ತೊಂದರೆ ಇರೋಂಥ ಸಂದರ್ಭದಲ್ಲಿ ನೀವು ಕಷ್ಟಪಟ್ಟು ದುಡಿದಿರೋಂತಹ ಹಣವನ್ನು ವ್ಯಯ ಮಾಡ್ತಿರಲ್ಲ ಆ ಥರದ್ದು ಈ ಥರದ್ದು ಔಷಧಿಗೆ, ಇದು ಸರಿನಾ? ಯಾಕೆ ವಿಚಾರ ಮಾಡಬಾರ್ದು? ಇವತ್ತಿನಿಂದನೇ ಸ್ಟಾರ್ಟ್ ಮಾಡಿರಿ. ನೀವು ಹೇಳ್ತೀರಿ, ಸರ್ ನೆಲ್ಲಿಕಾಯಿ ಸೀಸನಲ್ ಫ್ರೂಟು, ಆ ಸೀಸನಲ್ಲಿ ಅಷ್ಟೇ ಸಿಗ್ತದೆ, ಪ್ರತಿ ವರ್ಷದ 360 ದಿನಗಳು ಸಿಗಲ್ಲಲ್ಲ. ಅದಕ್ಕೋಸ್ಕರನೇ ನಮ್ಮ ಪೂರ್ವಿಕರು ಮಾಡಿದರು ನೆಲ್ಲಿಕಾಯಿಯ ಉಪ್ಪಿನಕಾಯಿಯನ್ನು ಹಾಕಿಟ್ಕೊಳ್ಳಿ ಅಂತಂದು. ಇವಾಗ ಎಲ್ಲೂ ಉಪ್ಪಿನಕಾಯಿ ತಿನ್ನೋದೇ ಬಿಟ್ಬಿಟ್ಟಿದ್ದೀರಿ. ಉಪ್ಪಿನಕಾಯಿ ತಿಂದರೆ BP ಜಾಸ್ತಿ ಆಕತಿ, ಹಾಗೆ ಹಿಂಗೆ ಎಣ್ಣೆ ಇರುತ್ತೆ, ಲೊಂಗ ಲೊಟ್ಕ. ವೀಕ್ಷಕರೇ, ಅದೆಲ್ಲದನ್ನು ಸೈಡ್ಗಿಡ್ರಿ. ನಮ್ಮ ಅನಾದಿ ಕಾಲದಿಂದನೂ ಕೂಡ ಉಪ್ಪಿನಕಾಯಿಯನ್ನು ಬಳಕೆ ಮಾಡುವಂತಹ ವಾಡಿಕೆ ಜಾಡಿಗಳಲ್ಲಿ ವರ್ಷಕ್ಕಾಗಷ್ಟು ಹಾಕಿಡರು. ನೆಲ್ಲಿಕಾಯಿ ಸೀಸನಲ್ ಫ್ರೂಟು, ಮಾವಿನಕಾಯಿ ಸೀಸನಲ್ ಫ್ರೂಟು. ಹಾಗಾಗಿ ವರ್ಷದಿಡೀ ನಮ್ಮ ದೇಹಕ್ಕೆ ಈ ಥರದ ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ ಅನ್ನೋ ಉದ್ದೇಶಕ್ಕೆ ಇದನ್ನು ಪ್ರಿಸರ್ವ್ ಮಾಡುವಂತಹ ವಿಧಾನ ಉಪ್ಪಿನಕಾಯಿಯನ್ನು ಹಾಕಿ ಇಡೋ ಅಂಥದ್ದು. ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿಟ್ಕೊಂಡು ವರ್ಷ ಇಡೀ ತಿನ್ನಿರಿ. ಯಾವ ಟಾನಿಕ್ಕು ಬೇಡ, ಯಾವ ಇಂಜೆಕ್ಷನ್ನು ಬೇಡ, ಯಾವ ಪ್ರೋಟೀನು ಬೇಡ. ಇದನ್ನು ಎಲ್ರಿಗೂ ಶೇರ್ ಮಾಡಿ ಈ ವಿಷಯವನ್ನು ತಿಳ್ಕೊಳ್ಳೇಬೇಕು. ಕಸ ಅಂತ ಎಸೆಯ ಅಂತಹ ವಸ್ತುಗಳನ್ನು ನಾವು ಅಮೃತವಾಗಿ ಕೂಡ ಬಳಕೆ ಮಾಡಲಿಕ್ಕೆ ಅವಕಾಶ ಇದೆ. ಕಸವನ್ನು ರಸ ಮಾಡಿ.
ಬಳಕೆ ಮಾಡ್ಕೊಳ್ಳಿ. ಈ ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.